ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಪ್ರಮೋದದೇವಿ ಮತ್ತು ಶಶಿ ಡೂಪ್ಲಿಕೇಟ್ ಅಗಸ್ತ್ಯನ ಬಳಿ ಹೋಗಿ ನಿನಗೆ ತಾಳಿಶಾಸ್ತ್ರ ಮಾಡಬೇಕು ಅಂತ ಇದ್ದಾರೆ. ಹೀಗೆ ಮಾಡೋದ್ರಿಂದ ನೀನು ಮತ್ತು ಕಾವೇರಿ ತುಂಬ ಚೆನ್ನಾಗಿರ್ತೀರಿ ಅಂತ ಮನೆಯವರೆಲ್ಲರೂ ಅಂದ್ಕೊಂಡಿದ್ದಾರೆ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಅಂತ ಕೇಳ್ತಾರೆ. ಆಗ ಡೂಪ್ಲಿಕೇಟ್ ಅಗಸ್ತ್ಯ ಹೇಳ್ತಾನೆ, ನಿಮಗೆಲ್ಲರಿಗೂ ಒಳ್ಳೆ ಆಗತ್ತೆ ಅಂತ ಅನಿಸಿದ್ರೆ ಸರಿ, ನಾನು ಇದಕ್ಕೆ ಒಪ್ಕೊಳ್ತೀನಿ ಅಂತ ನಾಟಕ ಮಾಡ್ತಾನೆ. ಆಗ ಪ್ರಮೋದದೇವಿ ಮತ್ತು ಶಶಿ ಇಬ್ಬರು ಹೋಗಿ ಮಾತಾಡ್ಕೊಳ್ತಾರೆ. ಏನೇ ಇವನು ಆಗೋದಿಲ್ಲ ಅಂತ ಹೇಳ್ತಾನೆ ಅಂದ್ಕೊಂಡ್ರೆ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದನಲ್ಲ, ಇವನ ಹಿಂದೆ ಇವನ ತಲೆಯಲ್ಲಿ ಏನು ಓಡ್ತಿದೆ ಅಂತಲೇ ಅರ್ಥ ಆಗೋದಿಲ್ಲ ಅಂತ ಪ್ರಮೋದದೇವಿ ಮತ್ತು ಶಶಿ ಇಬ್ಬರು ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಈ ಕಡೆ ಕಾವೇರಿ ಮತ್ತು ಡೂಪ್ಲಿಕೇಟ್ ಅಗಸ್ತ್ಯನ ಮದುವೆ ತಯಾರಿ ತುಂಬಾ ಜೋರಾಗಿ ನಡೀತಿರುತ್ತೆ. ಆ ಕಡೆ ನಿಜವಾದ ಅಗಸ್ತ್ಯ ರೌಡಿಗಳಿಂದ ತಪ್ಪಿಸಿಕೊಂಡು ಬರೋದಕ್ಕೆ ತುಂಬಾ ಟ್ರೈ ಮಾಡಿ ಕೊನೆಗೂ ರೌಡಿಗಳಿಂದ ತಪ್ಪಿಸಿಕೊಂಡು ಓಡಿ ಬರ್ತಾರೆ. ಅದನ್ನು ರೌಡಿಗಳು ನೋಡಿ ಅಗಸ್ತ್ಯನ ಬೆನ್ನಿಗೆ ಫಾಲೋ ಮಾಡಿಕೊಂಡು ಓಡಿ ಬರ್ತಾರೆ. ಆದರೂ ಅಗಸ್ತ್ಯ ರೌಡಿಗಳ ಕಣ್ಣಿಗೆ ಕಾಣಿಸಿಕೊಳ್ಳದೆ ಅಡಗಿ ಕೂತ್ಕೊಳ್ತಾನೆ. ಈ ಕಡೆ ಕಾವೇರಿಗೆ ಇನ್ನೇನು ಡೂಪ್ಲಿಕೇಟ್ ಅಗಸ್ತ್ಯ ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ನಿಜವಾದ ಅಗಸ್ತ್ಯ ಬಂದು ತನ್ನ ಕಾವೇರಿನ ಕಾಪಾಡ್ಕೊಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಡೂಪ್ಲಿಕೇಟ್ ಅಗಸ್ತ್ಯ ಮತ್ತು ವೃಂದನ ನಿಜ ಬಣ್ಣ ಬಯಲಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.